ರಾಜ್ಯದ ರೈತ ಬಾಂಧವರಿಗೆ ನಮಸ್ಕಾರ. ರೈತ ಸಮುದಾಯಕ್ಕೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆ ಕುರಿತು ಮತ್ತೊಂದು ಪ್ರಮುಖವಾದ ಸುದ್ದಿ ತಿಳಿದು ಬಂದಿದೆ. ಪ್ರತಿಯೊಬ್ಬ ರೈತರು ಕೂಡ ವಿಡಿಯೋನ ಸಂಪೂರ್ಣವಾಗಿ ನೋಡಿ ಮಾಹಿತಿಯನ್ನ ತಿಳಿದುಕೊಳ್ಳಿ. ಅದಕ್ಕೂ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲವೆಂದಲ್ಲಿ ಈ ಕೂಡಲೇ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ಹಾಕೋ ಪ್ರತಿಯೊಂದು ಹೊಸ ವಿಡಿಯೋಗಳು ಮೊದಲು ಬಂದು ನಿಮಗೆ ತಲುಪುತ್ತದೆ. ಹೌದು, ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯಡಿಯಲ್ಲಿ ರೈತ ಈಗ ಹದಿನೈದು ಕಂತುಗಳನ್ನು ಯಶಸ್ವಿಯಾಗಿ ಪಡೆದುಕೊಂಡಿದ್ದಾನೆ. ಅಂದರೆ ಬರೋಬ್ಬರಿ ಮೂವತ್ತು ಸಾವಿರ ರೂಪಾಯಿ ಹಣವನ್ನು ಕಳೆದ ಐದು ವರ್ಷದಲ್ಲಿ ರೈತ ಪಡೆದುಕೊಂಡಿದ್ದಾರೆ. ಮೋದಿ ಸರ್ಕಾರದ ಗುರಿ ರೈತರ ಆದಾಯವನ್ನ ದ್ವಿಗುಣವನ್ನ ಮಾಡುವುದು ಆಗಿತ್ತು. ಈ ಹೇಳಿಕೆಯ ಪ್ರಕಾರವೇ ರೈತರಿಗೆ ಹದಿನೈದು ಕಂತುಗಳನ್ನ ಒಂದು ಕಂತುಗಳನ್ನ ತಪ್ಪದೇ ಈಗ ಮೋದಿ ಸರ್ಕಾರ ರೈತರ ಖಾತೆಗೆ ತಲುಪಿಸಿದೆ. ಹೌದು, ಯೋಜನೆ ಪ್ರಾರಂಭವಾದಾಗನಿಂದಲೂ ಕೂಡ ಸಮಯಕ್ಕೆ ಸರಿಯಾಗಿ ರೈತನ ಖಾತೆಗೆ ಎರಡು ಸಾವಿರ ರೂಪಾಯಿ ಹಣವನ್ನ ಜಮೆಯನ್ನ ಮಾಡಿ ಈ ಜನಪ್ರಿಯ ಯೋಜನೆಯನ್ನ ಮಾಡಿದೆ. ಹೌದು, ಇದೀಗ ಈ ಒಂದು ಯೋಜನೆಯಡಿಯಲ್ಲಿ ರೈತ ಹದಿನಾರನೇ ಕಂತಿಗಾಗಿ ಕಾಯುತ್ತಿದ್ದಾನೆ. ಹೌದು, ದೇಶಾದ್ಯಂತ ಬರೋಬ್ಬರಿ ಹನ್ನೆರಡು ಕೋಟಿಗಿಂತ ಅಧಿಕ ರೈತರು ಈ ಒಂದು ಯೋಜನೆಗೆ ನೋಂದಣಿಯನ್ನ ಮಾಡಿಕೊಂಡಿದ್ದು, ಇದೀಗ ಒಂಬತ್ತು ಕೋಟಿಗಿಂತ ಹೆಚ್ಚು ಅರ್ಹ ಫಲಾನುಭವಿಗಳ ಬ್ಯಾಂಕ್ ಖಾತೆಗೆ ಹದಿನಾರನೇ ಕಂತು ತಲುಪಲಿದೆ. ಮಾಧ್ಯಮಗಳ ವರದಿಯ ಪ್ರಕಾರ ರೈತರ ಖಾತೆಗೆ ಈ ಒಂದು ಕಂತಿನ ಹಣ ಇದೇ ಫೆಬ್ರವರಿ ಅಂತ್ಯದಲ್ಲಿ ಅಥವಾ ಮಾರ್ಚ್ ಮೊದಲನೇ ವಾರದಲ್ಲಿ ಸಿಗಲಿದೆ ಎಂಬ ಸುದ್ದಿ ತಿಳಿದು ಬಂದಿದೆ. ಮಾರ್ಚ್ನಲ್ಲಿ ಈ ಒಂದು ಹಣ ಜಮೆಯಾಗಬೇಕಾಗುತ್ತದೆ. ಏಕೆಂದರೆ ನವೆಂಬರ್ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ರೈತರ ಖಾತೆಗೆ ಹದಿನೈದನೇ ಕಂತು ತಲುಪಿತ್ತು. ನಾಲ್ಕು ತಿಂಗಳ ಅಂತರದಲ್ಲಿ ಅಂದಲ್ಲಿ ರೈತನಿಗೆ ಫೆಬ್ರವರಿ ಅಂತ್ಯ ಮಾರ್ಚ್ ಮೊದಲನೇ ವಾರದಲ್ಲಿ ಡಿಬಿಟಿ ಮುಖಾಂತರ ಮೊತ್ತ ಜಮೆಯಾಗಲಿದೆ.
ಮಾರ್ಚ್
ಕರ್ನಾಟಕದ ಒಟ್ಟು ಐವತ್ತಾರು ಲಕ್ಷಕ್ಕಿಂತ ಅಧಿಕ ರೈತರ ಖಾತೆಗೆ ಎರಡು ಸಾವಿರ ರೂಪಾಯಿ ಜಮೆಯಾಗುತ್ತದೆ. ಆದರೆ ಕೇಂದ್ರ ಸರ್ಕಾರದಿಂದ ಇನ್ನೂ ಯಾವುದೇ ರೀತಿಯ ದಿನಾಂಕವನ್ನು ನಿಗದಿತ ಮಾಡಿಲ್ಲ. ಕೆಲವೊಂದು ಮಾಧ್ಯಮಗಳ ವರದಿಯ ಪ್ರಕಾರ ಸುದ್ದಿ ತಿಳಿದು ಬಂದಿದೆ. ಕೆಲ ರೈತರಿಗೆ ಹದಿನೈದನೇ ಕಂತು ತಾಂತ್ರಿಕ ತೊಂದರೆಯಿಂದ ಏನಾದರೂ ತಡೆ ಹಿಡಿಯಲಾಗಿದ್ದಲ್ಲಿ ಅಂತಹ ರೈತರು ದಾಖಲಾತಿಯನ್ನು ಸರಿಪಡಿಸಿಕೊಂಡಿದ್ದಲ್ಲಿ ಮತ್ತೆ ರೈತನಿಗೆ ಹದಿನಾರನೇ ಕಂತಿನ ಜೊತೆಗೆ ಹದಿನೈದನೇ ಕಂತು ಕೂಡ ಸಿಗಲಿದೆ. ಕೆಲವೊಬ್ಬ ರೈತರು ನಾಲ್ಕು ಸಾವಿರ ರೂಪಾಯಿ ಹಣ ಲಾಭವನ್ನು ಪಡೆಯಲಿದ್ದಾರೆ. ಈ ಒಂದು ಯೋಜನೆಯಡಿಯಲ್ಲಿ ರೈತ ಅನೇಕ ಲಾಭವನ್ನು ಕೂಡ ಪಡೆಯಬಹುದಾಗಿದೆ. ಪಿ ಎಂ ಕಿಸಾನ್ ಮನ್ಧನ್ ಯೋಜನೆ ಹೀಗೆ ಹಲವು ಯೋಜನೆ ಪಿ ಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ಫಲಾನುಭವಿಗಳಿಗಾಗಿ ಇದೆ. ಮನ್ಧನ್ ಯೋಜನೆ ಮತ್ತು P M Kisan credit card ಕೂಡ ರೈತರಿಗೆ ಲಭ್ಯವಿರುತ್ತದೆ. ಈ ಯೋಜನೆಗಳ ಲಾಭವನ್ನು ಕೂಡ ಪಿ ಎಂ ಕಿಸಾನ್ ಫಲಾನುಭವಿಗಳು ನೇರವಾಗಿ ಪಡೆಯಬಹುದಾಗಿದೆ. ಇವತ್ತಿಗೆ ಇಷ್ಟೇ ಫ್ರೆಂಡ್ಸ್, ಮತ್ತೆ ಸಿಗೋಣ ಮುಂದಿನ ಒಂದು ಹೊಸ ಸುದ್ದಿಯ ಜೊತೆಗೆ. ಅಲ್ಲಿ ತನಕ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರೊಂದಿಗೆ ಈ ಒಂದು ವಿಡಿಯೋನ ಹಂಚಿಕೊಳ್ಳಿ. ಧನ್ಯವಾದಗಳು. ತಪ್ಪದೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.